ದಾಂಡೇಲಿಯಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್ ನೇತೃತ್ವದಲ್ಲಿ ಮಿಂಚಿನ ಕಾರ್ಯಾಚರಣೆ. ಸಂಚಾರಿ ನಿಯಮ ಉಲ್ಲಂಘಿಸಿದ ಮೂವತ್ತು ದ್ವಿಚಕ್ರ ವಾಹನಗಳಿಗೆ ದಂಡ ಆಕರಣೆ. ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಿ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ ಮೂವತ್ತು ದ್ವಿಚಕ್ರ ವಾಹನಗಳಿಗೆ ದಂಡ ವಿಧಿಸಿ ಎಚ್ಚರಿಕೆಯನ್ನು ನೀಡಿದ ಘಟನೆ ಇಂದು ಬುಧವಾರ ನಡೆದಿದೆ. ನಗರದ ಆಯಕಟ್ಟಿನ ಸ್ಥಳಗಳಲ್ಲಿ ಇಂದು ಬೆಳಗ್ಗಿನಿಂದಲೇ ವಿವಿಧ ವಾಹನಗಳ ತಪಾಸಣೆಯನ್ನು ನಡೆಸಲಾಗಿತ್ತು. ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಡೆದ ಈ ತಪಾಸಣೆ ಕಾರ್ಯದಲ್ಲಿ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ ಒಟ್ಟು ಮೂವತ್ತು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡು ದಂಡ ಆಕರಣೆ ಮಾಡಲಾಯಿತು. ಸಮರ್ಪಕ ದಾಖಲೆ ಪತ್ರಗಳು ಇಲ್ಲದೇ ಇರುವುದು, ವಾಹನ ಚಾಲನಾ ಪರವಾನಗಿ ಇಲ್ಲದೇ ಇರುವುದು ಸೇರಿದಂತೆ ವಿವಿಧ ಸಂಚಾರಿ ನಿಯಮಗಳ ಉಲ್ಲಂಘನೆಯನ್ನು ಮಾಡಿರುವುದನ್ನು ಗಮನಿಸಿ ಸೂಕ್ತ ದಂಡವನ್ನು ಆಕರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್ ಅವರು ಸಂಚಾರಿ ನಿಯಮಗಳ ಪಾಲನೆಯ ಕುರಿತಂತೆ ಮನವರಿಕೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಈ ರೀತಿಯಾಗದಂತೆ ಎಚ್ಚರಿಕೆಯನ್ನು ನೀಡಿದರು. ಕಾರ್ಯಾಚರಣೆಯಲ್ಲಿ ನಗರ ಠಾಣೆಯ ಪೊಲೀಸರು ಭಾಗವಹಿಸಿದ್ದರು. ಪಿಎಸ್ಐ ಕಿರಣ್ ಪಾಟೀಲ್ ಮತ್ತು ಪೊಲೀಸರ ಈ ಕಾರ್ಯಕ್ಕೆ ನಗರದಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
ನೀವು ಮೈನರ್ ಅದಿರಿ, ಟ್ರಿಬಲ್ ರೈಡು, ಯೂಸಿಂಗ್ ಮೊಬೈಲು, ಎಷ್ಟು ಸರಿ ಹೇಳ್ಬೇಕು ಇದನ್ನ? ಈಗ ನಾವು ಹೇಳಿದಾಗ ಎಷ್ಟು ಫಾಲೋ ಮಾಡ್ಬೇಕು ಅದನ್ನ? ಇದು ಡೈಲಿ ಇರೋದು ರುಟೀನ್ ಇದು. ನೀವು ಹದಿನೆಂಟು ವರ್ಷ ಒಳಗಡೆ ಇದ್ರಂದ್ರೆ ಯಾರು ಗಾಡಿ ಹೊಡೆಯಂಗಿಲ್ಲ. ಅದು ನೀವು ಎಚ್ಚರ ಇರಬೇಕು. ಇನ್ನು ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಪಕ್ಕ ಸೀಸ್ ಆಗುತ್ತದ. ಅರ್ಥ ಆಯ್ತಲ್ಲ? ಹದಿನೆಂಟು ವರ್ಷ ಒಳಗಡೆ ಯಾರು ತೊಗೊಳಂಗಿಲ್ಲ. ಕಂಪಲ್ಸರಿ ಲೈಸೆನ್ಸ್ ಇರಬೇಕು. ಕಂಪಲ್ಸರಿ ನಿಮ್ದೆಲ್ಲ ರೂಲ್ಸ್ ಫಾಲೋ ಮಾಡ್ಬೇಕು, ಟ್ರಾಫಿಕ್ ರೂಲ್ಸ್. ನಿಮ್ಗೇನು ಹರಾಸ್ ಮಾಡ್ಬೇಕು, ಕಿರಿಕಿರಿ ಮಾಡ್ಬೇಕು ನಮ್ಮ ಉದ್ದೇಶ ಇರಲ್ಲ. ಅರ್ಥ ಆಯ್ತಲ್ಲ? ಟ್ರಾಫಿಕ್ ರೂಲ್ಸ್ ಏನಿದೆ ಫಾಲೋ ಮಾಡಲೇಬೇಕು ಅದನ್ನ. ಇನ್ನು ಹದಿನೆಂಟು ವರ್ಷ ಒಳಗಂದ್ರೆ ಎಲ್ಲರೂ ಬೈಕ್ ತಿರ್ಗಾಡ್ಲತ್ತಾರೆ. ಮತ್ತು ಕಂಪಲ್ಸರಿ ನಂಬರ್ ಪ್ಲೇಟ್ ಎಲ್ಲರೂ ಕರೆಕ್ಟ್ ಆಗಿರ್ಬೇಕು. ನಂಬರ್ ಪ್ಲೇಟು, ಮಿರರು ಏನೇನಿದೆ ಎಲ್ಲ, ಆರ್ ಸಿ ಬುಕ್ಕು, ಇನ್ಶೂರೆನ್ಸು, ಅರ್ಥ ಆಯ್ತಲ್ಲ? ಕಂಪಲ್ಸರಿ ಮೇಂಟೈನ್ ಮಾಡ್ಬೇಕು. ಅವಾಗ ಮಾತ್ರ ಗಾಡಿ ಹೊರಗೆ ತೆಗಿ, ಇಲ್ಲಾಂದ್ರೆ ಗಾಡಿ ಹೊರಗೆ ತೆಗಿಯಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಲ್ಲ? ಇದು ಲಾಸ್ಟ್ ವಾರ್ನಿಂಗ್, ಫೈನ್ ಹಾಕಿ ಕಳ್ಸೋದು. ನೆಕ್ಸ್ಟ್ ಟೈಮ್ ಆದ್ರೆ ಗಾಡಿ ಎಲ್ಲ ಸೀಸ್ ಆಗ್ತಾವೆ. ಈಗ ಫೈನ್ ಕಟ್ಟಿ ಎಲ್ಲ ತೊಗೊಂಡು ಹೋಗ್ರಿ ಗಾಡಿ ಯಾರು ಇರ್ಬೇಕು.